Good morning, welcome back to my YouTube channel. ಇವತ್ತು ನಾನು ಹೋಟೆಲ್ ಸ್ಟೈಲಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಇದಕ್ಕೆ ಪಲಾವು ಮತ್ತು ಪಲಾವ್ದು ಮಗ್ಗು, ಲವಂಗ, ಚಕ್ಕೆ, ಗೋಡಂಬಿ, ಜೀರಿಗೆ, ಸ್ವಲ್ಪ ಟೇಸ್ಟಿಂಗ್ ಸಾಲ್ಟು, ಸೋಂಪು ಎಲ್ಲ ಹಾಕಿದ್ದೀನಿ. ಸೊ ಮಿಕ್ಸಿಗೆ ಅಂತ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಶುಂಠಿ, ಸ್ವಲ್ಪ ಆನಿಯನ್ ಹಾಕ್ಕೊತೀನಿ. ಮತ್ತು ಕೊಬ್ಬರಿ ಮತ್ತು ಹಸಿ ಕೊಬ್ಬರಿ ತುರಿದಿಟ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಬರ್ಬೇಕು. ಇದಕ್ಕೆ ಬಟಾಣಿ ನೆನೆಸಿಟ್ಟಿದ್ದೀನಿ. ಮತ್ತು ವೆಜಿಟೇಬಲ್ ಪ ಕ್ಯಾರೆಟ್, ಬೀನ್ಸ್ ಮತ್ತು ನೌಕೋಲ್ ಮತ್ತು ಆಲೂಗಡ್ಡೆ ತೊಗೊಂಡಿದ್ದೀನಿ ನಾನು ಪಲಾವ್ಗೆ. ಇದೆಲ್ಲ ಚೆನ್ನಾಗಿ ತೊಳ್ಕೊಂಡು ಎತ್ತಿಟ್ಕೋಬೇಕು.
ಸೊ ಈಗ ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ. ಸೊ ಸಾಸಿವೆ ಚಿಟಾಪಟ ಅಂದಾಗ ನಾನು ನಾನು ಎಣ್ಣೆ ಗೋಲ್ಡ್ ವಿನ್ನರ್ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಪಲಾವ್ ಎಲೆ, ಸ್ವಲ್ಪ ಗೋಡಂಬಿ, ಪಲಾವ್ ಮರಾಠಿ ಮೊಗ್ಗು, ಸಾಜೀರ, ಲವಂಗ, ಚಕ್ಕೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಟೇಸ್ಟಿಂಗ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಆನಿಯನ್ನೆಲ್ಲ ಹಾಕ್ಕೊಂಡು ಆನಿಯನ್ ಚೆನ್ನಾಗಿ ಬ್ರೌನ್ ಕಲರ್ ಬಂದರೆ ಪಲಾವ್ ತುಂಬ ಟೇಸ್ಟಿ ಬರುತ್ತೆ. ಹತ್ರನೇ ಕರಿಬೇವಿನ ಸೊಪ್ಪು ಮರ ಇದೆ, ಸೊ ಅದರಲ್ಲಿ ಕಿತ್ಕೊಂಡು ಫ್ರೆಶ್ ಆಗಿ ಕರಿ ಲೀವ್ಸ್ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸಿಗೆ ಹಾಕಿದ್ದೆ, ಈಗ ಮಿಕ್ಕಿರೋ ಟೊಮೊಟೊ ಇದರಲ್ಲಿ ಹಾಕ್ತಾಯಿದ್ದೀನಿ. ಮಾಡಿಟ್ಟಿರೋ ವೆಜಿಟೇಬಲ್ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಬಿಡೋ ಥರ ಸ್ವಲ್ಪ ರೋಸ್ಟ್ ಮಾಡಬೇಕು. ಈ ಥರ ವೆಜಿಟೇಬಲ್ ಪಲಾವ್ ಮಾಡ್ಕೊಂಡು ತಿಂದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. So beautiful, looking like a wow.
ಸೊ ಹೆಮ್ಮಿಯಾಗಿರತ್ತೆ. ಇದನ್ನೆಲ್ಲ ಮಸಾಲ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಮತ್ತು ಶುಂಠಿ, ಕೊಬ್ಬರಿ ಇಷ್ಟನ್ನು ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಸ್ವಲ್ಪ ನೀರು ಬಿಡ್ಕೊಳೋ ತನಕ ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಪಲಾವು. ಎಣ್ಣೆ ಬಿಟ್ಕೋಬೇಕು, ಆವಾಗೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಈಗ ನೀರನ್ನು ಹಾಕಬೇಕು. ಸೊ ನಾನು ಈ ಗ್ಲಾಸಲ್ಲಿ ಎರಡು ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ. ಸೊ ನಾನು ಇದರಲ್ಲಿ ನಾಲ್ಕು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ನೀರು ತೊಗೊತೀನಿ, ಯಾಕಂದರೆ ನಾವು ಇದು ಬೆಳೆದಿರೋ ಅಕ್ಕಿ, ನಾವು ಬುಲೆಟ್ ರೈಸ್ ಅಂತ ನಮ್ಮ ಗದ್ದೆಯಲ್ಲಿ ಬೆಳೆದಿರೋ ರೈಸಲ್ಲಿ ಮಾಡ್ತಿರೋದು. ತುಂಬ ಟೇಸ್ಟಿಯಾಗಿರುತ್ತೆ ಬೆಳೆದಿರೋ ರೈಸ್ ಮಾತ್ರ. ನಾವು ಬೆಳೆದಿರೋ ರೈಸು ತುಂಬ ಟೇಸ್ಟಿಯಾಗಿರುತ್ತೆ. ಅಕ್ಕಿ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ಸೊ ಸೋನಾ ಮಸೂರಿ ಆದರೆ ಎರಡಿಗೆ ಎರಡು ನಾಲ್ಕು ಆಗಬೇಕು. ಕಲ್ಲುಪ್ಪು ಇಷ್ಟ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗೀ ಆ್ಯಡ್ ಮಾಡ್ತಾಯಿದ್ದೀನಿ. ರೈಸ್ ಅಂದರೆ ಸೊ ಈ ಥರ ಇದು ಇರುತ್ತೆ ನೋಡಿ. ನಾವು ನಮ್ಮ ಗದ್ದೆಯಲ್ಲಿ ಬೆಳೆದಿರೋ ರೈಸು ಚೆನ್ನಾಗಿರುತ್ತೆ. ಇದು ತುಂಬ ಪಾಲಿಷ್ ಏನು ಮಾಡಿರಲ್ವಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ. ನನಗೆ ತುಂಬ ಇಷ್ಟ ಇದು. ಬೆಳೆದಿರೋ ಅಕ್ಕಿಯಲ್ಲಿ ತುಂಬ ರುಚಿ ಇರುತ್ತೆ. ಸೋನಾ ಮಸೂರಿ ಆ ರೈಸ್ಗಿಂತ ಇದು ಇದು ಬುಲೆಟ್ ರೈಸು, ಬಟ್ ನಾವು ಪಾಲಿಷ್ ಮಾಡಿಲ್ಲ ಅಷ್ಟೇ. ಬುಲೆಟ್ ನರ್ಮದಾ ಅನಿಸುತ್ತೆ. ಹಾಂ, ಇಲ್ಲ, ಇದು ಬುಲೆಟ್ ರೈಸ್, ಬುಲೆಟ್ ರೈಸ್ ಇದು. ಅಕ್ಕಿ ಹಾಕಿ ಈಗ ಮಿಕ್ಸ್ ಮಾಡಿ ಎಲ್ಲ ಲಿಡ್ ಕ್ಲೋಸ್ ಮಾಡಬೇಕು. ಒಂದು ಟೂ ವಿಸಲ್ ಇಡಬೇಕು.
hotel style vegetable ಪಲಾವ್ ರುಚಿ ರುಚಿಯಾಗಿ ಬಂದಿದೆ. ಸೊ ಫೈನಲಿ ಯಾವ ಥರ ಬಂದಿದೆ ಅಂತ ನೋಡಿ.
ಮಾಡು
ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ಯಾವ
ಒಂದೆರಡು ವಿಸಲ್, ಮೂರು ವಿಸಲ್ ಇಡ್ತೀನಿ.
ಪಲಾವ್ ರೆಡಿ ಆಯಿತು. ಯಾವ ಥರ ಬಂದಿದೆ ಅಂತ ನೋಡಿ. Hotel style vegetable pulao ready ಆಯಿತು. ಸೊ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಬರ.